ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ಮ್ಯಾಂಗೋ ಮಿಲ್ಕ್ ಬರ್ಫಿನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿವಾಗ ಒಂದು ಪಾತ್ರೆ ತಗೊಂಡು ಎರಡು ಬೌಲಷ್ಟು ಹಾಲಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ತುಪ್ಪನ ತಗೊಳ್ತಾ ಇದ್ದೀನಿ ನಾನು ಹಾಲಿನ ಪೌಡ್ರ್ ಜೊತೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ. ಇವಾಗ ನಾನು ಹಾಲಿನ ಪೌಡ್ರು ಮತ್ತು ತುಪ್ಪನ ಕೈನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ನೀಟಾಗಿ ಮಿಕ್ಸ್ ಮಾಡಿ ಒಂದು ಸೈಡಿಗೆ ಎತ್ತಿಟ್ಕೋಬೇಕಾಗುತ್ತೆ. ಅದು ಗಂಟುಗಳಿಲ್ಲದೆ ಇರೋ ಥರ ನೀಟಾಗಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಗಂಟುಗಳು ಬರಲ್ಲ. ಮೊದಲೇ ತುಪ್ಪನೂ ಹಾಲಿನ ಪೌಡ್ರನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ. ಇವಾಗ ಒಂದು ಮಾವಿನ ಹಣ್ಣಿನ ತಗೊಂಡು ತೊಳೆದು ಅದನ್ನು ಕತ್ತರಿಸಿ ಅದರ ಪಲ್ಪ್ಸನ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕಾಗಿ ಅದನ್ನು ನೀಟಾಗಿ ಕತ್ತರಿಸಿ ಪಲ್ಪ್ಸನ್ನು ತೆಗೆದು ಮಿಕ್ಸಿಗೆ ಹಾಕ್ಕೊಳ್ ಹಾಕ್ಕೊಳ್ತಿದ್ದೀವಿ. ಈಗ ಪಲ್ಪ್ಸನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡಾದ್ರ ಮೇಲೆ ಅದನ್ನು ಚೆನ್ನಾಗಿ ಪೇಸ್ಟ್ ಥರ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಮಾವಿನ ಹಣ್ಣನ್ನು ಮಿಕ್ಸಿ ಮಾಡ್ಕೊಂಡಿದ್ದಾಯಿತು. ಈಗ ನಾನು ನೆಕ್ಸ್ಟು ಒಂದು ಪಾತ್ರೆನ ತಗೊಳ್ತಾ ಇದ್ದೀನಿ. ಅದಕ್ಕೆ ಎರಡು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಈ ಸಕ್ಕರೆ ನೆನೆಯುವಷ್ಟು ನೀರು ಹಾಕ್ಕೋಬೇಕು, ಅಂದರೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೋಬೇಕು ಸಕ್ಕರೆ ಕರ್ಗೋದಷ್ಟು ಕರ್ಗೋದಕ್ಕಷ್ಟೇ. ಇವಾಗ ನಾನು ಅದನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಇಟ್ಕೊಂಡು ಮಧ್ಯಮ ಉರಿನಲ್ಲಿ ಸಕ್ಕರೆ ಕುದಿ ಬರ್ಸ್ಕೋಬೇಕು. ಅದು ಒಂದೆಳೆ ಪಾಕ ಬರೋಷ್ಟು ಕುದಿ ಬಂದರೆ ಸಾಕು, ಜಾಸ್ತಿ ಬೇಡ. ಇವಾಗ ನೋಡಿ, ಈಗ ಗಮ್ಮು ಈ ಥರ ಅಂಟುತ್ತೆ. ಈ ಟೈಮಲ್ಲಿ ಸಕ್ಕರೆ ಪಾಕಕ್ಕೆ ನಾವು ಮಾವಿನ ಹಣ್ಣನ್ನು ಸೇರಿಸ್ಕೊಳ್ಳೋಣ. ಇದು ಕ್ಲೀನಾಗಿ ಸಕ್ಕರೆ ಪಾಕದ ಜೊತೆ ಹೊಂದ್ಕೊಳ್ಳೋ ಹಾಗೆ ಈ ಥರ ತಿರ್ಸ್ಕೋಬೇಕು. ಅದು ಒಂದು ಕುದಿ ಚೆನ್ನಾಗಿ ಬಂದರೆ ಸಾಕಾಗುತ್ತೆ. ಚೆನ್ನಾಗಿ ಒಂದು ಕುದಿ ಬರ್ತಿದ್ದಂಗೆ ಸ್ಟೌವನ್ನ ಆಫ್ ಮಾಡಿ ಇವಾಗ ನಾವು ಇದಕ್ಕೆ ಮೊದಲೇ ನೆನೆಸಿಟ್ಕೊಂಡಿದ್ವಲ್ಲ ತುಪ್ಪದ ಜೊತೆಗೆ ಹಾಲಿನ ಪೌಡ್ರನ್ನ, ಅದರ ಮಿಶ್ರಣವನ್ನು ಈಗ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಇದನ್ನು ಈ ಥರ ಕೈ ಆಡಿಸ್ಬೇಕಾಗುತ್ತೆ ಸೌಟಲ್ಲಿ. ಹಾಲಿನ ಪೌಡ್ರು ಮತ್ತು ಸಕ್ಕರೆ ಪಾಕ ಎರಡು ಕ್ಲೀನಾಗಿ ಒಂದಕ್ಕೊಂದು ಹೊಂದ್ಕೋಬೇಕು ಈ ಥರ. ಇವಾಗ ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ಸ್ಟವ್ ಹಚ್ಚೋಣ. ಇವಾಗ ಏಲಕ್ಕಿನ ಹಾಕ್ತಾಯಿದ್ದೀವಿ.
ಈ ಟೈಮಲ್ಲಿ ಒಂದು ಎರಡು ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಇದ್ದೀವಿ. ಈ ಥರ ಚೆನ್ನಾಗಿ ಈ ಥರ ತಿರ್ಸ್ತಾ ಇರಬೇಕು, ಸಣ್ಣ ಉರಿ ಇಟ್ಕೊಂಡು. ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣಿನ ಖಾದ್ಯಗಳು ಈ ಟೈಮು ಎಲ್ಲರೂ ಮಾಡ್ಕೋತಾ ಇರ್ತಾರೆ. ನಾನಿದು ಹೊಸದಾಗಿ ಈ ಥರ ಒಂದು ರುಚಿಕರವಾದಂಥ ಖಾದ್ಯನ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಮಾವಿನ ಹಣ್ಣು, ಹಾಲು ಪೌಡ್ರು, ಸಕ್ಕರೆ ಹಾಕಿ ಹಾಗೂ ತುಪ್ಪ ಹಾಕಿಬಿಟ್ಟು ಮಾಡುವಂಥ ಒಂದು ಸ್ವೀಟ್ ರೆಸಿಪಿ ಇದು. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ಬೆಂದು ಬರ್ತಾ ಇದೆ, ತಳ ಬಿಡ್ತಾ ಇದೆ. ಇವಾಗ ನೋಡಿ, ಇದು ಬೆಂದಿದೆ. ಈಗ ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. ಈಗ ಕೈಯಲ್ಲಿ ಈ ಥರ ಉಂಡೆ ಮಾಡಿದ್ರೆ ಕೈಗೂ ಅಂಟಬಾರ್ದು, ಉಂಡೆನೂ ನೀಟಾಗಿ ಆಗಬೇಕು. ಬೆಂದಾಗಿದೆ, ಸ್ಟವ್ನ ಆಫ್ ಮಾಡಿದ್ದೀನಿ. ಈ ತಟ್ಟಿಗೆ ಸ್ವಲ್ಪ ತುಪ್ಪನ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಈ ತಟ್ಟಿಗೆ ನಾನು ಮ್ಯಾಂಗೋ ಮತ್ತು ಹಾಲು ಪೌಡ್ರಿಂದ ಮಾಡಿರೋ ಸ್ವೀಟನ್ನು ಈಗ ಹಾಕ್ಕೊಳ್ತಿದ್ದೀನಿ. ಈಗ ತಟ್ಟೆಗೆ ಹಾಕ್ಕೊಂಡಾಯಿತು. ಇದ್ರ ಮೇಲೆ ನಾನು ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಅದನ್ನು ಹಾಕ್ಕೋಬೋದು. ಹಾಕ್ಕೊಂಡು ಸ್ವಲ್ಪ ಈ ಥರ ಮೆತ್ಕೊಂಡು ಆಮೇಲೆ ತಣ್ಣಗಾಗ್ತಿದ್ದಂತೆಯೇ ನಿಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕತ್ತರಿಸ್ಕೋಬೋದು. ಈಗ ನಾನು ಕತ್ತರಿಸ್ಕೊಳ್ತಾ ಇದ್ದೀನಿ ಸ್ವೀಟನ್ನು. ನೋಡಿ, ನಿಮಗೆ ಈ ಸ್ವೀಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕೆ thank you. ನೋಡಿ, ಈಗ ಸ್ವೀಟನ್ನು ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ಕೊಂಡು ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಬೌಲಿಗೆ ಎಲ್ಲ ಸ್ವೀಟನ್ನು ಹಾಕ್ಕೊಳ್ತಿದ್ದೀನಿ.